ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕಿಚ್ಚನ ಪಂಚಾಯತಿ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ರಜತ್, ಉಸ್ತುವಾರಿ ರಜತ್ ಅವ್ರಿಗೆ ಸರಿಯಾಗಿ ಗೂಟ ಇಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವನ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಗೂಟ ಇಡ್ತಿದ್ದಾರೆ, ಯಾಕಂದರೆ ಅವನದೇ ಅಲ್ವ ಅದು ಡೈಲಾಗು, ಹಾಡಿನ ಮುಖಾಂತರ ಎಲ್ಲ ಹೇಳ್ದ ಧನರಾಜ್ಗೆ. ಸೊ ನಿನಗೆ ಗೂಟ ಇಟ್ಟವ್ರೆ, ನಿನಗೆ ಕುರಿ ಕಡ್ದಂಗೆ ಕಡ್ದು ಬಿಟ್ಟವ್ರೆ ಮಂಜು ಗೌತಮಿ ಸೇರ್ಕೊಂಡು ಅನ್ನೋ ರೀತಿಯಲ್ಲಿ ಎಲ್ಲ ಕೆಲವೊಂದು ಮಾತುಗಳು ಆಡಿದ. ಸೊ ಇವಾಗ ಅವನಿಗೆ ಗೂಟ ಇಡ್ತಿದ್ದಾರೆ ಅಂತಲೇ ಹೇಳ್ಬೋದು ಸುದೀಪ್ ಸರು. ಆ್ಯಂಡ್ ಉಸ್ತುವಾರಿ ಬಗ್ಗೆನೇ ಚರ್ಚೆ ನಡೀತಾ ಇದೆ ಅಲ್ಲಿ. ಆ್ಯಂಡ್ ಫೇವರಿಸಮ್ ಅನ್ನೋ ಒಂದು ಕ್ಲಿಯರಾಗಿ ಕಾಣಿಸ್ತಾ ಇತ್ತು. ಸೊ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅಲ್ಲಿ ಪ್ರಶ್ನೆ ಕೇಳಿರುವಂಥದ್ದು ರಜತ್ ತಮ್ಮ ಉಸ್ತುವಾರಿ ಜವಾಬ್ದಾರಿನ ಕರೆಕ್ಟಾಗಿ ಮಾಡಿದ್ದಾರೆ ಅಂತ ಕೇಳ್ತಿದ್ದಾರೆ. ಆ್ಯಂಡ್ ಆಬ್ವಿಯಸ್ ಆಗಿ ಮಂಜು ಆ್ಯಂಡ್ ಗೌತಮಿ ಕಡೆಯಿಂದ ಇಲ್ಲ, ಫೇವರಿಸಮ್ ಇತ್ತು ಅಣ್ಣ ಅಂತ ಮಂಜು ಹೇಳುವಂಥದ್ದು. ಆ್ಯಂಡ್ ಗಮನ ನಮ್ಮ ಮೇಲೆ ಇತ್ತು, ಟಾಸ್ಕ್ ಆಡ್ತಿರೋರ ಮಧ್ಯೆ ಅವ್ರ ಮೇಲೆ ಇರಲಿಲ್ಲ ಅಂತ ಗೌತಮಿ ಹೇಳ್ತಿರುವಂಥದ್ದು. ಸೊ ಅಲ್ಲಿ ಫೇವರಿಸಮ್ ನಾನು ಯಾವತ್ತೂ ಯಾವ ಕಾರಣಕ್ಕೂ ಮಾಡಲ್ಲ ಸರ್ ಅಂತ ಹೇಳ್ತಿದ್ದಾನೆ. ಯಪ್ಪ ದೇವ, ಏನು ಒಂದು ರೀತಿಯಲ್ಲಿ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗೆ. ಇವನು ಫೇವರಿಸಮ್ ಮಾಡಲ್ವಂತೆ. ಭವ್ಯಾಗ ತ್ರಿವಿಕ್ರಮ್ಗೆ ಫೇವರಿಸಮ್ ಮಾಡಿದೆ, ಇನ್ನೇನು ಮಾಡಿದೆ ಮತ್ತೆ? ಆಮೇಲೆ ಧನರಾಜನ್ ವಹಿಸ್ಕೊಂಡು ಬಂದ್ಬಿಡೋದು ಗೌತಮಿ ಮತ್ತು ಯಾರು ಮಂಜುನ ಟಾರ್ಗೆಟ್ ಮಾಡಲಿಕ್ಕೋಸ್ಕರ ಧನರಾಜನ್ನ ವಹಿಸ್ಕೊಂಡು ಮಾತಾಡುವಂಥದ್ದು. ಏನು ಅವ್ನ ಪಕ್ಕದಲ್ಲಿದ್ದರೆ ಅವನ್ನೇ ಕಪ್ಪು ಎದ್ದು ಕೊಟ್ಬಿಟ್ಟು ಮನೆ ಕಳಿಸ್ಬಿಡ್ತಾನೆ. ಹಂಗಿದ್ರೆ ಇವನು ಫೇವರಿಸಮ್ ಮಾಡೋದೆಲ್ಲ ಒಂದು ಎರಡು ದೊಡ್ಡ ಸಾಚ ಶಿಖಾಮಣಿ ಥರ ಆಡ್ತಾನೆ. ಈ ಥರದ ಮಾತುಗಳು. ಆ್ಯಂಡ್ ಅಲ್ಲಿ ಸುದೀಪ್ ಸರ್ ಕೇಳುವಂಥದ್ದು ಒಂದು ಪ್ಯಾಟರ್ನ್ ಅಂತ ಕಾಣಿಸ್ತಾ ಇದೆ ನೀವು ಮಾಡಿರೋವಂಥ ಉಸ್ತುವಾರಿನಲ್ಲಿ, ಆದರೆ ಪ್ರತಿ ಒಂದು ಪ್ಯಾಟರ್ನಲ್ಲೂ ಕೂಡ ಭವ್ಯ ಇದ್ದಾರೆ ಅಂತ. ಅಂದರೆ ಒಂದು ರೀತಿಯಲ್ಲಿ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಭವ್ಯ ಅವರನ್ನು ಫೇವರ್ ಆಗಿ ಮಾಡ್ತಿದ್ರು ಅಂತ. ನನ್ನ ಪ್ರಕಾರ ಓನ್ಲಿ ಭವ್ಯ ಅಲ್ಲ, ಇನ್ಕ್ಲೂಡಿಂಗ್ ತ್ರಿವಿಕ್ರಮ್ಗೂ ಕೂಡ ಅಲ್ಲಿ ಫೇವರ್ ಆಗೇ ಮಾಡ್ತಾ ಇದ್ದ ಅವನು. ಓಕೆ, ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಒಂದೆರಡು ವಾರದ ಹಿಂದೆನೇ, ಮೂರು ಜನ ಗ್ರೂಪ್ ಮಾಡ್ಕೊಂಡಿದ್ದಾರೆ, ತ್ರಿವಿಕ್ರಮು, ಭವ್ಯ, ರಜತ್. ಅದರಲ್ಲೂ ಮುಖ್ಯವಾಗಿ ಈ ಫ್ಯಾಮಿಲಿ ವೀಕ್ ಆದಮೇಲೆ ಅದು ಇನ್ನೂ ಅತಿ ಆಗಿದೆ ಫೇವರಿಸಮ್ ಅನ್ನುವಂಥದ್ದು. ಅದರಲ್ಲಿ ಅವಾಗವಾಗ ಸ್ವಲ್ಪ ಧನರಾಜನ್ನ ಸೇರ್ಸ್ಕೊಂತಾನೆ. ಕಾರಣ ಗೌತಮಿ, ಯಾರೋ ಇನ್ನೊಬ್ಬರು ಹನುಮಂತ ಆ್ಯಂಡ್ ಮಂಜು. ಸೊ ಇವ್ರನ್ನ ಟಾರ್ಗೆಟ್ ಮಾಡೋದಕ್ಕೋಸ್ಕರ ಸೊ ಧನರಾಜನ್ನ ಯೂಸ್ ಮಾಡ್ಕೊತಿದ್ದಾನೆ. Because of ಧನರಾಜನ್ನ ಈ ಕಡೆ ಎಳ್ಕೊಳ್ಳೋಣ ಅಂತ ಗ್ರೂಪ್ಗೆ ಫಸ್ಟ್ ಆ ಮೂರು ಜನರ ಒದ್ದು ಓಡಿಸೋಣ ಅನ್ನೋ ಒಂದು ಮೆಂಟಾಲಿಟಿಲಿ ಪ್ಲ್ಯಾನ್ ಮಾಡ್ತಾ ಇದ್ದ ಅವನು. ಸೊ ಅದಕ್ಕೋಸ್ಕರ ಈ ಮೂರು ಜನರನ್ನ ಒಂದು ಫೇವರಿಸಮ್ ಆಗಿ ಇಟ್ಕೊಂಡಿದ್ದ. ಸೊ ಅದು ಇಲ್ಲಿ ಬಟ ಬಯಲಾಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಆಲ್ರೆಡಿ ಒಂದು 2-3 ಶಾರ್ಟ್ ತೋರಿಸಿದ್ದಾರೆ ಭವ್ಯನೇ ಯಾಕೆ ಒಂದು ಪ್ಯಾಟರ್ನಲ್ಲಿ ಸಿಗ್ತಾ ಇದ್ದಾರೆ ಅಂತ. ಒಂದು ಆ ಗೂಟದ ವಿಚಾರ, ಇನ್ನೊಂದು ಆ ಜಾರ್ ಏನಿದೆಯಲ್ಲ ಎರಡು ಕೈಯಲ್ಲಿ ಹಿಡ್ಕೊಳ್ಳೋವಂಥದ್ದು. ಒಂದೇ ಕೈಲಿ ಹಿಡ್ಕೋಬೇಕು ಅಂತಂದಾಗ ಸೊ ಎರಡು ಕೈಲಿ ಹಿಡ್ಕೊಳ್ಳೋವಂಥದ್ದು ಏನಿದೆ ಅಲ್ಲಿ. ಆ್ಯಂಡ್ ಅಲ್ಲಿ ಅದೇ ರಜತ್ ಹೇಳ್ತಾನೆ ಎರಡು ಕೈಲಿ ಹಿಡ್ಕೋಬೋದು ಅಂತ ಹೇಳ್ತಾನೆ. ಬಟ್ ಭವ್ಯ ಎಲ್ಲೂ ಕೇಳಲ್ಲ. ಅವಳು ರೂಲ್ಸ್ ಬುಕ್ ನೋಡಿರ್ತಾಳೆ ಒಂದಲ್ಲ ಒಂದ್ಸರಿ, ಅಥವಾ ಕೇಳಿಸ್ಕೊಂಡಿರ್ತಾಳೆ. ಅವಳು ಕೇಳ್ಬೋದಾಗಿತ್ತು ಒಂದು ಕೈನ ಅಥವಾ ಎರಡು ಕೈನ ಅಂತ. ಬಟ್ ಇಲ್ಲಿ ಪಂಚಾಯತಿನಲ್ಲಿ ಅವಳು ಹೇಳ್ತಿರೋವಂಥದ್ದು ಭವ್ಯ ಅವರು. ಸೊ ಅವ್ನು ಕೇಳಿದೆ ಅಂತ ಹೇಳ್ತಿದ್ದಾರೆ. ಬಟ್ ಸುದೀಪ್ ಸರ್ ಹೇಳುವಂಥದ್ದು ನಾನು ಝೂಮ್ ಹಾಕೊಂಡು ನೋಡಿದ್ದೀನಿ ಎಪಿಸೋಡ್ನ, ಬಟ್ ನೀವೆಲ್ಲೂ ಕೇಳಿಲ್ಲ ಅನ್ನೋ ರೀತಿನಾಗ ಹೇಳ್ತಾರೆ. ಅಗೇನ್ ಭವ್ಯ ಅವರು ಅಳ್ತಾ ಇದ್ದಾರೆ. ಏನು ಮಾಡಲಿಕ್ಕಾಗಲ್ಲ, ತಪ್ಪು ಮಾಡಿದ್ದಾದಮೇಲೆ ಅದು ಪದೇ ಪದೇ ತಪ್ಪುಗಳಾದಮೇಲೆ ಏನೂ ಮಾಡೋಕ್ಕಾಗಲ್ಲ, ಅಳೋದೊಂದೇ ಉಳಿರುವಂಥದ್ದು, ಅದು ಬಿಟ್ಟರೆ ಇನ್ನೇನು ಇಲ್ಲ. ಲಾಸ್ಟ್ ವೀಕಲ್ಲೂ ಕೂಡ ಹಂಗೆ ಆಯಿತು, ಇವಾಗಲೂ ಹಂಗೆ ಆಗ್ತಿದೆ.
ಓಕೆ, ಟಾಸ್ಕಲ್ಲಿ ಚೆನ್ನಾಗಿ ಆಡ್ತಾರೆ, ಎಲ್ಲ ಆಡ್ತಾರೆ, ಅಲ್ಲಿ ಇಲ್ಲಿ ಫೌಲ್ ಆಗ್ತವೆ, ಅನ್ಯಾಯ ಒಂಥರ ಅದೇನು ಹೇಳ್ತಾರಲ್ಲ, ತಪ್ಪು ಆಟ ಆಡ್ತಾರೆ, ಎಲ್ಲ ಆಗುತ್ತೆ. ಬಟ್ ಕ್ಯಾರೆಕ್ಟರ್ ಅಂತ ಬಂದಾಗ ಬೇರೆಯವ್ರ ಮೇಲೆ ದುರಹಂಕಾರ ತೋರಿಸುವಂಥದ್ದು ಅದು ಚಾನ್ಸೇ ಇಲ್ಲ. ಸೊ ಅದರಿಂದನೇ ಅವ್ರು ಹೋಗುವಂಥದ್ದು. ನನ್ನ ಪ್ರಕಾರ ಬಿಗ್ ಬಾಸ್ನಿಂದ ಹೊರಗಡೆ ಬರಬೇಕು ಅಂತಂದರೆ ಟಾಪ್ 2 ಅಥವಾ 1ನಲ್ಲಿ ಗೆಲ್ಲದೆ ಇರೋದಕ್ಕೆ ಕಾರಣ ಅಂತಂದರೆ ಅವರ ಒಂದು ಬಿಹೇವಿಯರ್ಗಳು. ಸೊ ಬೇರೆಯವ್ರ ಮೇಲೆ ತೋರಿಸುವಂಥದ್ದು ಆ್ಯಂಡ್ ದುರಹಂಕಾರ ಇದೆಯಲ್ಲ, ಸೊ ಅದು ಭವ್ಯಾಗಂತೂ ಸಿಕ್ಕಾಪಟ್ಟೆ ಇದೆ. ಓಕೆ, ಸೊ ಅದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಆ್ಯಂಡ್ ರಜತ್ ಹೇಳುವಂಥದ್ದು ಲೀಡರ್ಶಿಪ್ ಕ್ವಾಲಿಟಿ ಕಾಣಲ್ಲ ನಿಮ್ಮಲ್ಲಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ ರಜತ್ಗೆ. ಅವನ ಹತ್ರ ಯಾವ ಲೀಡರ್ಶಿಪ್ ಇದೆ ಅವನ ಹತ್ರ? ಅವನೊಂಥರ ಬಿಗ್ ಬಾಸ್ ಥರ, ಅವಾಗ ಹೇಳಿದ್ನಲ್ಲ, ಒಂದು ರೀತಿಯಲ್ಲಿ ಬಾಸ್ ಒಂದು ಇದು ಕ್ವಾಲಿಟಿ ಥರ ಆಡ್ತಿದ್ದಾನೆ. ಅಂದರೆ ನಾನು ಹೇಳ್ದಂಗೆ ಎಲ್ಲವನ್ನೂ ಮಾಡಬೇಕು ಅನ್ನೋ ರೀತಿಯಲ್ಲಿ. ಓಕೆ, ಯಾವನು ಕೇಳ್ತಾನೆ ಬಿಗ್ ಬಾಸ್ ಮನೆ ಅಂತ ಕೇಳ್ತಾವ್ರೆ ಅಷ್ಟೇ, ಹೊರಗಡೆಗಾದ್ರೆ ಯಾವನೂ ಕೇಳೋದಿಲ್ಲ. ಅವ್ನು ಲೀಡರ್, ಅವನು ಯಾವ ಯೋಗ್ಯತೆ ಇದೆ ಅವ್ನು ಲೀಡರ್ ಆಗಕ್ಕೆ? ಅವನಿಗೆ ಫೇವರಿಸಮ್ ಮಾಡೋವಂಥವ್ನಿಗೆ, ಪಾರ್ಶಿಯಾಲಿಟಿ ಮಾಡೋವಂಥವ್ನಿಗೆ, ಹೊಲಸು ಮಾತಾಡೋವಂಥವ್ನಿಗೆ ಯಾವ ಲೀಡರ್ ಕ್ವಾಲಿಟೀಸ್ ಇದೆ ಅವನಿಗೆ? ಒಂದು ಟಾಸ್ಕ್ ಕ್ಯಾಪ್ಟನ್ ಕೂಡ ಆದ, ಏನು ಮಾಡ್ದ? ಚೈತ್ರ ಮೇಲೆ ಎಗ್ರೆಗ್ರಿಗೆ ಹೋಗಿ ಹೊಡ್ಯಕ್ಕೆ ಹೋದ. ಹಾಂ, ಅದು ಯಾವನಾದರೂ ಕ್ಯಾಪ್ಟನ್ ಮಾಡುವಂಥದ್ದು, ಅದು ಲೀಡರ್ ಮಾಡುವಂಥದ್ದು? ಅದು ಲೀಡರ್ ಅಂದರೆ ಹೆಂಗಿರಬೇಕು? ಹಾಂ, ಬಾಸ್ ರೀತಿಯಲ್ಲಿ ಆಡ್ತಾನೆ ಅವನು. ಅವನಿಗೆ ಯಾವ ಯೋಗ್ಯತೆ ಇದೆ ಲೀಡರ್ ಆಗ್ಲಿಕ್ಕೋಸ್ಕರ? ಆ್ಯಂಡ್ ಇನ್ನೊಂದೇನು ಅಂತಂದರೆ ಅವನಿಗೆ ಡಿಸಿಷನ್ ತೊಗೊಳ್ಲಿಕ್ಕೆ ಬಿಡಲಿಲ್ವಂತೆ. <laughs> ಲೇ, ನೀನೇ ರಾಂಗ್ ಡಿಸಿಷನ್ ತೊಗೊಂಡಿದ್ದಾದ್ಮೇಲೆ ನಿನ್ನನ್ನು ಪ್ರಶ್ನೆ ಮಾಡಿದಾಗ ಅವ್ರ ಬಾಯಿನೇ ಮುಚ್ಚಿಸ್ದಲ್ಲೋ. ಮಂಜಣ್ಣ ಎಷ್ಟು ಸರಿ ಕ್ವಶನ್ ಮಾಡ್ದ, ಗೌತಮಿ ಎಷ್ಟು ಸರಿ ಕ್ವಶನ್ ಮಾಡಿದ್ರು, ಚೈತ್ರ ಎಷ್ಟು ಸರಿ ಕ್ವಶನ್ ಮಾಡಿದ್ರು, ಧನರಾಜ್ ಎಷ್ಟು ಸರಿ ಕ್ವಶನ್ ಮಾಡ್ದ, ಅವ್ರನ್ನೆಲ್ಲ ಬಾಯಿ ಮುಚ್ಚಿಸ್ದವ್ ನೀನೇ ತಾನೇ. ನನಗೆ ಗೊತ್ತು, ನಾನು ಮಾಡ್ತೀನಿ, ನಾನು ಉಸ್ತುವಾರಿ, ನೀನು ಯಾವ ಕೇಳೋಕ್ಕೆ, ನೀವೇನು ಮಾಡಿದ್ರಿ ನನಗೆ ಗೊತ್ತಿದೆ, ನನಗೆ ಗೊತ್ತಿಲ್ಲದೆ ಮಾಡ್ತೀನಿ ಅಂತ ಹೇಳ್ತಿದ್ದೀಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ? ಮತ್ತೆ ಡಿಸಿಷನ್ ತಗೊಳ್ಳಿಕ್ಕೆ ಬಿಡಲಿಲ್ವಂತೆ. ಉಸ್ತುವಾರಿ ಬೇರೆಯವರಾದಾಗ ಬಾಯಿಗೆ ಬಂದಾಗ ಮಾತಾಡ್ತೀಯ, ನಿನಗೆ ಉಸ್ತುವಾರಿ ಮಾಡೋಕ್ಕೆ ಬಂದಿಲ್ಲ ಅಂದರೆ ಒಪ್ಕೊಂಡು ಸಾಯಬೇಕು. ಅದೆಲ್ಲ ಬಿಟ್ಬಿಟ್ಟು ದುರಂಕಾರದ ಮಾತುಗಳೆಲ್ಲನೂ ಆಡಿದ್ರೆ ಬೇರೆ ಸುದೀಪ್ ಸರ್, ಹಳೆ ಸುದೀಪ್ ಸರ್ ಇದ್ದರೆ ಹಾಕ್ಕೊಂಡು ರುಬ್ಬಿರೋರು ಇವನಿಗೆ. ಅದು ಯಾಕನ್ನೋ ಗೊತ್ತಿಲ್ಲ, ಇವಾಗ ಸ್ವಲ್ಪ ಸಾಫ್ಟಾಗಿ ಹೇಳ್ತಾವ್ರೆ. ಡಿಸಿಷನ್ ತಗೊಳ್ಳಿಕ್ಕೆ ಬಿಡಲಿಲ್ವಂತೆ, ಇವನು ಮಾತಾಡಲಿಕ್ಕೆ ಬಿಟ್ಟಿಲ್ಲ ಬೇರೆ ಕಂಟೆಸ್ಟೆಂಟ್ಗಳಿಗೆ. ಅವನಿಗೆ ಫಸ್ಟ್ ಅದು ಉಸ್ತುವಾರಿ ಮಾಡೋ ಅರ್ಹತೆ ಯೋಗ್ಯತೆ ಇಲ್ಲ ಇವನಿಗೆ, ದುರಂಕಾರಿಗೆ. ಬಾಸ್ ರೀತಿಯಲ್ಲಿ ಆಡ್ತಾನೆ ಉಸ್ತುವಾರಿ ಆಡುವಂತಂದರೆ, ಇವನಿಗೆ ಡಿಸಿಷನ್ ತಗೊಳ್ಳಿಕ್ಕೆ ಬಿಡಲಿಲ್ವಂತೆ. ಒಟ್ಟಿನಲ್ಲಿ ಚೆನ್ನಾಗಿ ಹಾಕೊಂಡು ರುಬ್ತಾವ್ರೆ. ಸೊ ಎಪಿಸೋಡಲ್ಲಿ ಯಾವ ರೀತಿ ಇರುತ್ತೆ ನೋಡ್ತೀನಿ. ಆ್ಯಂಡ್ ಹನುಮಂತನ ವಿಷಯದ ಬಗ್ಗೆ ಕೂಡ ಮಾತಾಡಲೇಬೇಕು ಭವ್ಯ ಅವ್ರದ್ದು. ಓಕೆ, ಎಷ್ಟೇ ಟಾಸ್ಕ್ ಚೆನ್ನಾಗಾಡಲಿ, ಎಷ್ಟೇ ಆಗಲಿ, ವ್ಯಕ್ತಿತ್ವ ಸರಿ ಇಲ್ಲ ಅಂತಂದರೆ ಬಿಗ್ ಬಾಸ್ ಗೆಲ್ಲುವಂಥ ಅರ್ಹತೆ ಯಾವುದೇ ರೀತಿಯಲ್ಲಿ ಇಲ್ಲ. Okay, bye.